Hello ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಅಣ್ಣನ ಪಾಪು ನಾಮಕರಣಕ್ಕೆ ಹೋಗ್ತಾ ಇದ್ದೀವಿ ಮತ್ತು Birthday Celebration ಕೂಡ ಇರುತ್ತೆ. ಬನ್ನಿ, ಹೇಗೆಲ್ಲ ಇರುತ್ತೆ, ನಾವು ಎಷ್ಟೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ನಮ್ಮ ಜೊತೆ ನೀವು ನೋಡಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನಾವು ಹಾಗೆ ಹೋಗ್ತಾ ಮಧ್ಯದಲ್ಲಿ ಟೀ ಬ್ರೇಕ್ ತೊಗೊಂಡಿದ್ವಿ. ಅದಾದಮೇಲೆ ಕಾರಿಂದ ಟಿಟಿಗೆ ಶಿಫ್ಟ್ ಆದ್ವಿ. ಇಲ್ಲಿ ನಮ್ಮ ಅಣ್ಣನ ಪಾಪು ಮತ್ತು ನಮ್ಮ ಅಕ್ಕನ ಮಕ್ಕಳೆಲ್ಲ ಡಾನ್ಸ್ ಆಡ್ತಿದ್ದಾರೆ. ತುಂಬಾ ಎಂಜಾಯ್ ಮಾಡಿದ್ವಿ. ಹೋಗ್ತಾನೆ ಫುಲ್ ಡಾನ್ಸು ನೀವು ನೋಡ್ತಿರ್ಬೋದು. ಆಮೇಲೆ ಬಂದು ನಾವು ಲೊಕೇಶನಿಗೆ ತಲುಪಿದ್ವಿ. ನಾವು ಬರ್ಡೇ ಮಾಡ್ತಿರೋದು ಬಂದು ಮುಳಕಟ್ಟಮ್ಮ ದೇವಸ್ಥಾನ. ಇದು ನಾಗಮಂಗಲ ಹತ್ರ ಬರುತ್ತೆ. ಸೊ ಈಗ ಬ್ರೇಕ್ಫಾಸ್ಟ್ಗೆ ಎಲ್ಲ ತರಕಾರಿಗಳನ್ನೆಲ್ಲ ಹಚ್ಕೋತಿದ್ದಾರೆ. ಹಾಗೆ ದೇವಸ್ಥಾನಕ್ಕೆ ಅಂತ ಮಡೆ ಆರತಿ ಮಾಡೋಕ್ಕೆ ರೆಡಿ ಮಾಡ್ಕೋತಿದ್ದಾರೆ. ಹಾಗೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂತ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಎಲ್ಲ ತಯಾರಿ ಮಾಡ್ಕೋತಾ ಇದ್ವಿ. ತುಂಬಾ ಚೆನ್ನಾಗಿತ್ತು. ಈಗ ಪಾಪುಗೆ ನಾವು ಹೊಸ ಗೆಜ್ಜೆ ಎಲ್ಲ ತಂದಿದ್ವಿ, ಅದನ್ನ ಹಾಕ್ತಿದ್ದಾರೆ. ಈ ಪಾಪುನೇ ಇವತ್ತು ನಾಮಕರಣ ಮತ್ತು ಬರ್ಡೇ ಇರೋದು. ಪಾಪು ಹೆಸರು ಬಂದು ನಾವು ಶಾರ್ವಿ ಅಂತ ಇಟ್ವಿ. ಪಾಪು ಮಾತ್ರ ತುಂಬ ಮುದ್ದಾಗಿದ್ದಾಳೆ. ಈಗ ನಾವು ದೇವರಿಗೆ ಆರತಿ ಮಾಡ್ತಿದ್ದೀವಿ. ದೇವಸ್ಥಾನಕ್ಕೆ ಆರತಿನ ತಗೊಂಡೋಗ್ಬೇಕು. ಸರಿನೇ ನಾವು ಇವತ್ತು ದೇವರಿಗೆ ಅರ್ಪಣೆ ಮಾಡ್ತಿರೋದು. ದೇವಸ್ಥಾನದಿಂದ ಬರೋಷ್ಟರಲ್ಲಿ ತಿಂಡಿ ರೆಡಿ ಆಗಿತ್ತು. ತಿಂಡಿ ಆಗಿದ ತಕ್ಷಣ ಸಾಂಬಾರಿಗೆಲ್ಲ ಮಸಾಲ ರೆಡಿ ಮಾಡ್ಕೋತಿದ್ರು.
ಈಗ ಇವರೇ ಭಟ್ರು.
ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಫ್ರೈ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಹಾಗೆ ನಾವು ಎಲ್ಲ ಹೆಲ್ಪ್ ಮಾಡ್ತಿದ್ವಿ. ನಮ್ಮ ಅಕ್ಕ ಕೂಡ ಹೆಲ್ಪ್ ಮಾಡ್ತಿದ್ದಾರೆ, ನಮ್ಮ ತಂಗಿಯವರೆಲ್ಲ ಹೆಲ್ಪ್ ಮಾಡ್ತಿದ್ದಾರೆ. ಇದು ನಮ್ಮ ಅತ್ತಿಗೆ, ಪಾಪು ಅವರಮ್ಮ.
ಇದೇ ನನ್ನ ಹಿಡಿ ಹಂಗಿದ್ಯಾ?
ಹಾಯ್ ಗಾಯ್ಸ್, ಇವತ್ತು ನಮ್ಮ ಮನೇಲಿ ಫಂಕ್ಷನ್ ಮಾಡ್ತಾ ಇದೀವಿ ಗಾಯ್ಸ್. ಇವತ್ತು ಎರಡು ಮರಿ ಹೊಡೆದಿದೀವಿ ಗಾಯ್ಸ್ ಅಂತ ಹೇಳಕ್ಕ.
ಹೇಳ.
ಬೆಳಗ್ಗೆ ಬರ್ಬೋದಾಯ್ತಾ? ಇಳ್ಕೋಬೋದಾಯ್ತು. ನಾವ್ 7 ಗಂಟೆಗೆಲ್ಲ ಇಲ್ಲಿಗೆ ಇದ್ದು.
ಬಂದಿದ್ರೆ ನಾನು ಮನೆ ಕಸ ಹಾಕ್ಬೇಕಿತ್ತ.
ಮಾಮ ಹಂಗೆ ಸೌಟ್ ಹಿಡ್ಕೊಳ್ಳಿ.
ಅಲ್ಲಿ ಎಲ್ಲ ವಿಡಿಯೋ ಮಾಡ್ಕೊಂಡು ಚೆನ್ನಾಗಿದೆ.
ಎಲ್ಲ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡ್ಕೊಂಬಿಡಿ ಹೆಂಗ್ ಕಾಣಿಸ್ತೀರ ಅಂತ.
ಕೈಗೆ.
ಯಾರ್ದಾಕ್ಲಿ? ನಿಂದಾಕ್ಲ ಮಾಮದ? ಇನ್ನೊಂದ್ಸಲಿ ಮಾಮ, ಇನ್ನೊಂದ್ಸಲಿ, ಇನ್ನೊಂದ್ಸಲಿ ತೋರ್ಸಿ.
500 ರೂಪಾಯಿ.
ಮಾಡ್ದೆ. ದರ್ಶು, ಹೇಗ ಅನ್ಸ್ತಿದೆ ನಮ್ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆ welcome. ಇವರು ರೋಹನ್, ನಮ್ಮ ಯೂಟ್ಯೂಬ್ ಚಾನಲ್ಗೆ welcome. ದೊಡ್ಡರಾದ್ಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಓಕೆ? ಎಲ್ಲ ಒಂದೊಂದು ಫೋನ್ ತಾಳಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಓಕೆ? ಕಿಶನ್, ಯೂಟ್ಯೂಬ್ ಚಾನಲ್ಗೆ welcome. Phone ತಾನು ಸಬ್ಸ್ಕ್ರೈಬ್ ಮಾಡಬೇಕು, ನೀನು ಅಷ್ಟೇ. ಅಕ್ಕ, ನೀವು ಬರ್ತಾ ಇದ್ದೀರಾ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ.
ಅವನು ಹೇಳ್ತಾರ ಬಳ್ಳಾರಿ ಕ್ರಾಸ್ ಅಂತ ಒಂದು ಹಾಯ್ ಪೀಸ್.
ಹೋಗ.
ಹಾಗೆ ನಮ್ಮ ಅಣ್ಣನ ಕೂಡ ಬರ್ಡೇ ಇತ್ತು, ಅವ್ರದ್ದು ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ.
ಫುಲ್ ವೈಟ್ ಎಲ್ಲ.
ಅವನು ಮನೆಗೆ ಹೋಗ್ತಾ ಇದ್ದಾನೆ.
ಎಲ್ಲಿಗೆ ಯಾವರಿಗೆ ಹೋಗಿದ್ದೀರಾ? ದನ ಬರ್ತಾ ಇದೆ.
ಹಾ, ಇವ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ಕೊಂಬಿಡು, ನೀನು ಬತ್ತೀಯಾ?
ಗೌತಮ್.
ಉಮಂಟಿ, ನೀನು ಬತ್ತೀಯಾ? ನಮ್ ಯೂಟ್ಯೂಬ್ ಚಾನಲ್ ಬರ್ತೀರಾ, ನೋಡ್ಕೊಂಬಿಡಿ ಆಯ್ತಾ? ಗಿರೀಶ್ ಅಂಕಲ್.
ಇವ್ರು ಕಾಣೆಯಾಗಿ ಬಂದಿದ್ದಾರೆ ಕೇರಳದಿಂದ.
ಯಾರಾದ್ರೂ ಬೇಕಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾವ ಊರು? ಹಾ, ಶೆಟ್ಕೆರೆ. ಶೆಟ್ಕೆರೆ ಕರ್ಕೊಂಡು ಹೋಗ್ತೀರ ಈಗ ನಮ್ನೆಲ್ಲ? ಹೌದಾ? ಎಷ್ಟೊತ್ತಾಗುತ್ತೆ ಹೋಗೋದು? ಎಷ್ಟೊತ್ತಾಗುತ್ತೆ? 3 ಗಂಟೆ. ಇವಾಗ ಟೈಮ್ ಎಷ್ಟು? ಟೈಮ್ ಎಷ್ಟು ಇವಾಗ? ಈಗ 3 ಗಂಟೆ. ಇವತ್ತು ಯಾರ್ದು ಬರ್ತಡೇ ಇದ್ದಿದ್ದು? ನಿಮ್ದೇ? ನೀ ತಂಗಿದಲ್ಲ? ಹಾ, ನೀ ತಂಗಿದು. ನಿನ್ ತಂಗಿ ಹೆಸ್ರೇನು? ತಂಗಿ ಹೆಸರು? ಹಾ, ಅಮ್ಮು. ಹೂವ.
ಫಂಕ್ಷನ್ ಎಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗ್ಬೇಕಾದ್ರೆ ಮಳೆ ಬೇರೆ ಬರ್ತಿತ್ತು. ಹಾಗೆ ನಾವೆಲ್ಲರೂ ಫುಲ್ ಟಯರ್ಡ್ ಆಗಿದ್ವಿ. ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ನಾವು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಇದೇ ಥರ ಕಂಟೆಂಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ bye, take care, thank you.